ಹಾಯ್ ಫ್ರೆಂಡ್ಸ್, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಮಹತ್ವದ ಬೆಳವಣಿಗೆಯಲ್ಲಿ ರಾಜ್ಯ ರಾಜಧಾನಿ ಬೆಂಗಳೂರಿನ ಸುತ್ತ ಇಪ್ಪತ್ಮೂರು ಸಾವಿರ ಕೋಟಿ ರೂಪಾಯಿ ಖರ್ಚಲ್ಲಿ Railway Project ಕೆಲಸ ಶುರುವಾಗಿದೆ. ಮಹಾನಗರದ ಸುತ್ತಮುತ್ತಲ ಪ್ರದೇಶಗಳಿಂದ ಬೆಂಗಳೂರಿಗೆ ಕನೆಕ್ಟಿವಿಟಿ ಕೊಟ್ಟು ಅಭಿವೃದ್ಧಿಗೆ ಬೂಸ್ಟ್ ಕೊಡೋ Circular Railway ಅಥವಾ ವರ್ತುಲ ರೈಲ್ವೆ ಪ್ರಾಜೆಕ್ಟ್ನ ಡಿಪಿಆರ್ಗಳು ಸಿದ್ಧವಾಗ್ತವೆ. ಕೇಂದ್ರ ರೈಲ್ವೆ ಖಾತೆಯ ರಾಜ್ಯ ಸಚಿವ V Somanna Circular Railway ಸೇರಿದಂತೆ ಮೂಲೆ ಗುಂಪಾಗಿದ್ದ ಹಲವು ರೈಲ್ವೆ ಪ್ರಾಜೆಕ್ಟ್ಗಳಿಗೆ ಜೀವ ಕೊಡೋ ಪ್ರಯತ್ನ ಮಾಡ್ತಿದ್ದೀನಿ ಅಂತ ಹೇಳಿದ್ದಾರೆ. ಹಾಗಿದ್ರೆ ಏನಿದು Circular Railway ಪ್ರಾಜೆಕ್ಟ್? ಬೆಂಗಳೂರಿನ ಯಾವ ಯಾವ ಸ್ಥಳಗಳನ್ನು ಇದು ಕನೆಕ್ಟ್ ಮಾಡುತ್ತೆ? ಕರ್ನಾಟಕ ಅನ್ನೋ ರೈಲಿನ ಇಂಜಿನ್ ಆಗಿರೋ ಬೆಂಗಳೂರಿಗೆ ಯಾವ ರೀತಿ ಇದರಿಂದ ಪ್ರಯೋಜನ ಆಗುತ್ತೆ? ಎಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಏನಿದು ಸರ್ಕ್ಯುಲರ್ ರೈಲ್ ಲಿಂಕ್ ಪ್ರಾಜೆಕ್ಟ್? ಸ್ನೇಹಿತರೆ, ಹೆಸರೇ ಹೇಳೋ ರೀತಿ ಇದು ರಾಜಧಾನಿಯ ಸುತ್ತ ಬರೋ Circular Railway. ರಿಂಗ್ ರೋಡ್ಗಳು ಹೇಗೆ ದೊಡ್ಡ ನಗರಗಳ ಕನೆಕ್ಟಿವಿಟಿ ಈಸಿ ಮಾಡ್ತಾವೋ ಅದೇ ರೀತಿ Circular Railway ಪ್ರಾಜೆಕ್ಟ್ ಬೆಂಗಳೂರಿನ ಔಟ್ಸ್ಕರ್ಟ್ಸ್ನಲ್ಲಿರೋ, ಹೊರ ವಲಯದಲ್ಲಿರೋ ಪ್ರಮುಖ ಪ್ರದೇಶಗಳನ್ನ, ಉಪನಗರಗಳನ್ನ ಒಂದಕ್ಕೊಂದು ಕನೆಕ್ಟ್ ಮಾಡುತ್ತೆ. ಜೊತೆಗೆ ಆ ಸರ್ಕಲ್ಗೆ ಬೆಂಗಳೂರಿನ ಕೆಲ ರೈಲ್ವೆ ಸ್ಟೇಷನ್ಗಳು ಕನೆಕ್ಟ್ ಆಗ್ತವೆ. ರಿಂಗ್ ರೋಡ್ಗೂ ಇದಕ್ಕೂ ಡಿಫರೆನ್ಸ್ ಏನು ಅಂದ್ರೆ, ರಿಂಗ್ ರೋಡ್ ಸಿಟಿಗೆ ಹತ್ರ ಇರುತ್ತೆ. ಆದ್ರೆ ಈ Circular Railway ಬೆಂಗಳೂರು ಗ್ರಾಮಾಂತರ, ಕೋಲಾರ, ದೊಡ್ಡಬಳ್ಳಾಪುರ ಸೇರಿದಂತೆ ಸುತ್ತಮುತ್ತಲ ಜಿಲ್ಲೆಗಳನ್ನ ಕನೆಕ್ಟ್ ಮಾಡುತ್ತೆ. ಇನ್ನು ಈಗಾಗಲೇ ಬೆಂಗಳೂರಲ್ಲಿ suburban railway project B S R P ಶುರುವಾಗಿರುವುದು ನಿಮಗೆ ಗೊತ್ತೇ ಇದೆ. ಈ ಸಬರ್ಬನ್ ರೈಲ್ವೆಗೆ Circular Railway ಲಿಂಕ್ ಆಗುತ್ತೆ. ಮೊದಲಿಗೆ ಸರ್ಕ್ಯುಲರ್ ರೈಲ್ವೆಗೆ ಸುಮಾರು ಇನ್ನೂರ ಎಂಬತ್ತೇಳು ಕಿಲೋಮೀಟರ್ ಉದ್ದ ರೈಲು ಹಳಿ ಹಾಕಲಾಗುತ್ತೆ. ಈ ನೆಟ್ವರ್ಕ್ ನೈಋತ್ಯ ರೈಲ್ವೆ ವಲಯದ ಭಾಗ ಆಗಿರುತ್ತೆ. ಕಳೆದ ಸೆಪ್ಟೆಂಬರ್ನಲ್ಲೇ ರೈಲ್ವೆ ಸಚಿವಾಲಯ ಈ ಪ್ರಾಜೆಕ್ಟ್ನ ಪ್ರಪೋಸಲ್ ನೀಡಿತ್ತು. ಜೊತೆಗೆ ಯೋಜನೆಯ ಕಾರ್ಯ ಸಾಧ್ಯತೆಯನ್ನ ಅಧ್ಯಯನ ಮಾಡಿ ರೈಲ್ವೆ ನಿಲ್ದಾಣಗಳ ಜೋಡಣೆ ಅಧ್ಯಯನ ಮಾಡಲಾಗಿತ್ತು. ಈಗ ಈ ಪ್ರಾಜೆಕ್ಟ್ಗಾಗಿ ಸರ್ವೆ ಸೇರಿದಂತೆ ಆರಂಭಿಕ ಕೆಲಸಗಳು ಆರಂಭ ಆಗೋಗಿವೆ. ಹಲವು ಹಂತಗಳಲ್ಲಿ DPR ರೆಡಿ. ಸ್ನೇಹಿತರೆ, ಈ Circular Railway ಪ್ರಾಜೆಕ್ಟ್ಗಾಗಿ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅಥವಾ DPR ಸಿದ್ಧಪಡಿಸೋ ಕೆಲಸ ಆಲ್ರೆಡಿ ಶುರುವಾಗಿದೆ ಅಂತ ಕೇಂದ್ರ ಸಚಿವ V Somanna ಅನೌನ್ಸ್ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸಚಿವರು, ಶಾಸಕರು ಹಾಗೂ ಅಧಿಕಾರಿಗಳೊಂದಿಗೆ ಸೋಮಣ್ಣ ಮೀಟಿಂಗ್ ಮಾಡಿದ್ದಾರೆ. ಮೊದಲ ಹಂತದಲ್ಲಿ ಕೆಂಪೇಗೌಡ ಏರ್ಪೋರ್ಟ್ ಇರೋ ದೇವನಹಳ್ಳಿ, ದೊಡ್ಡಬಳ್ಳಾಪುರ ನಡುವಿನ ಸಂಪರ್ಕಕ್ಕೆ ರಿಪೋರ್ಟ್ ರೆಡಿ ಮಾಡಲಾಗಿದ್ದು, ಶೀಘ್ರ ರೈಲ್ವೆ ಬೋರ್ಡ್ಗೆ ಸಬ್ಮಿಟ್ ಮಾಡಲಾಗುತ್ತೆ. ಇನ್ನು ಇತ್ತೀಚೆಗಷ್ಟೇ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಈ ವರ್ಷದ ಕೇಂದ್ರ ಬಜೆಟ್ನಲ್ಲಿ ಚಾಮರಾಜನಗರ ಹೆಜ್ಜಾಲ Railway Project ಸೇರಿಸಲಾಗುತ್ತೆ ಅಂತ ಹೇಳಿದರು. ಅದಾದಮೇಲೆ ಇದು ಕರ್ನಾಟಕಕ್ಕೆ ಬರ್ತಿರೋ ಎರಡನೇ Railway Project. ಇನ್ನು ಈಗಾಗಲೇ ಇರೋ ಕೆಲ ರೈಲ್ವೆ ಲೈನ್ಗಳನ್ನು ಕೂಡ ಕ್ವಾಡ್ರಿಪಲ್ ಮಾಡೋಕೆ, ಅಂದರೆ ನಾಲ್ಕು ಹಳಿಗಳಿಗೆ ಅಪ್ಗ್ರೇಡ್ ಮಾಡೋ ಪ್ರಪೋಸಲ್ಗಳ ಬಗ್ಗೆ ಸಚಿವ ಸೋಮಣ್ಣ ಮಾತನಾಡಿದ್ದಾರೆ. ಈ ಪೈಕಿ ಬೆಂಗಳೂರು ತುಮಕೂರು ನಡುವಿನ ಎಪ್ಪತ್ತು ಕಿಲೋಮೀಟರ್ ಲೈನ್ಗೆ ಮೂರು ಸಾವಿರದ ಆರುನೂರ ನಲವತ್ತು ಕೋಟಿ ರೂಪಾಯಿ, ಬೆಂಗಳೂರು ಮೈಸೂರು ನಡುವಿನ ನೂರ ಮೂವತ್ತೇಳು ಕಿಲೋಮೀಟರ್ ಲೈನ್ಗೆ ನಾಲ್ಕು ಸಾವಿರದ ಮುನ್ನೂರ ಎಂಬತ್ನಾಲ್ಕು ಕೋಟಿ ರೂಪಾಯಿ, ಚಿಕ್ಕ ಬಾಣಾವರ ಹಾಗೂ ಹಾಸನ ನಡುವಿನ ಲೈನನ್ನು ಡಬಲ್ ಮಾಡೋಕೆ ಎರಡು ಸಾವಿರದ ಆರುನೂರ ಐವತ್ತಾರು ಕೋಟಿ ರೂಪಾಯಿ, ದೇವನಹಳ್ಳಿ ಬಂಗಾರಪೇಟೆ ನಡುವಿನ ಲೈನ್ಗೆ ಎರಡು ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿ ಪ್ರಾಜೆಕ್ಟ್ಗಳ ಪ್ರಪೋಸಲ್ ಬಗ್ಗೆ ಮಾತನಾಡಿದ್ದಾರೆ. ಅಲ್ಲದೆ ಸಾವಿರದ ಒಂಬೈನೂರ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಮಂಜೂರಾಗಿದ್ದ ಬೆಂಗಳೂರು ವೈಟ್ ಫೀಲ್ಡ್ ನಾಲ್ಕು ಪಥದ ಯೋಜನೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಮಂಜೂರಾಗಿದ್ದ Halasuru to Rajanukunte, Whitefield to Bangarapet, Baiyappanahalli to Hosur, Yelahanka to Devanahalli ಮಾರ್ಗಗಳ ಕೆಲಸ ಶುರುವಾಗಿದೆ. ಅಲ್ಲದೆ ಇಪ್ಪತ್ತೈದು ವರ್ಷಗಳ ಹಿಂದಿನ ಪ್ರಪೋಸಲ್ ಹೆಜ್ಜಾಲ ಚಾಮರಾಜನಗರ ರೈಲ್ವೆ ಲೈನ್ ಯೋಜನೆಗೆ ಸರ್ವೆ ನಡೆಸಲಾಗ್ತಿದೆ ಅಂತ ಹೇಳಿದ್ದಾರೆ. ಅಲ್ಲದೆ ಸದ್ಯ ಬೆಂಗಳೂರು ಸಬರ್ಬನ್ ರೈಲ್ವೆ ಕಾಮಗಾರಿ ಸ್ಲೋ ಆಗಿ ಹೋಗ್ತಾ ಇದೆ. ಮೊದಲು ಈ ಪ್ರಾಜೆಕ್ಟ್ಗೆ ವೇಗ ಕೊಡೋಕೆ ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಪ್ರಗತಿ ಪರಿಶೀಲನಾ ಸಭೆ ನಡೆಸ್ತಾರೆ. ಸೊ ಎರಡೂ ಪ್ರಾಜೆಕ್ಟ್ಗಳ ಕಾಮಗಾರಿ ಅಂದ್ರೆ ಈ ಸಬರ್ಬನ್ ರೈಲ್ವೆ ಹಾಗೂ Circular Railway ಕಾಮಗಾರಿಗಳಿಗೆ ಒಂದೇ ಟೈಮಿಗೆ ಮೊಮೆಂಟಮ್ ಸಿಗೋ ಹೋಪ್ಸ್ ಇದೆ ಅನ್ನೋ ರೀತಿಯಲ್ಲಿ Somanna ಹೇಳಿದ್ದಾರೆ. ಸಬರ್ಬನ್ ರೈಲ್ವೆ ಪ್ರಾಜೆಕ್ಟ್ ಅನ್ನ Karnataka Railway Infrastructure Development Company ಕೈಗೆತ್ತಿಕೊಂಡಿದೆ. ಇದು ರೈಲ್ವೆ ಸಚಿವಾಲಯ ಹಾಗೂ ರಾಜ್ಯ ಸರ್ಕಾರಗಳ ಜಾಯಿಂಟ್ ವೆಂಚರ್. ಸದ್ಯ ಈ ಕಂಪನಿ ಕಾಮಗಾರಿಗೆ ಕೇಂದ್ರದ ಫಂಡ್ಸ್ ನಿರೀಕ್ಷೆ ಇದೆ. ಇಪ್ಪತ್ಮೂರು ಸಾವಿರ ಕೋಟಿ ವೆಚ್ಚದ ಪ್ರಾಜೆಕ್ಟ್. ಆಗಲೇ ಹೇಳಿದ ಹಾಗೆ ಸುಮಾರು ಇಪ್ಪತ್ಮೂರು ಸಾವಿರ ಕೋಟಿ ರೂಪಾಯಿ ಖರ್ಚಲ್ಲಿ ಈ ಪ್ರಾಜೆಕ್ಟ್ ತಯಾರಾಗ್ತಾ ಇದೆ. ಪ್ರಾಜೆಕ್ಟ್ನ ಅರ್ಧದಷ್ಟು ದುಡ್ಡು ಈ ಪ್ರಾಜೆಕ್ಟ್ಗೆ ಬೇಕಾದ ಭೂಮಿಯನ್ನ ಸ್ವಾಧೀನಪಡಿಸ್ಕೊಳ್ಳೋಕೇನೆ ಬೇಕಾಗತ್ತೆ. ಭೂ ಸ್ವಾಧೀನ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡುತ್ತೆ. ಪ್ರಾಜೆಕ್ಟ್ ಶುರುವಾಗೋದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ನಿಡುವಂತದಲ್ಲಿ. ಅಲ್ಲಿಂದ ವಡ್ಡರಹಳ್ಳಿ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಕೋಲಾರದ ಮಾಲೂರು, ಬೆಂಗಳೂರಿನ ಹೀಲಲಗಿ ಹಾಗೂ ರಾಮನಗರ ಜಿಲ್ಲೆಯ ಸೋಲೂರಿನ ಮೂಲಕ ವಾಪಸ್ ನಿಡುವಂದಕ್ಕೆ ಕನೆಕ್ಟ್ ಆಗುತ್ತೆ. ಅಲ್ಲದೆ ಈ ನಿಲ್ದಾಣಗಳ ಮೂಲಕ ಬೆಂಗಳೂರಿನ ಪ್ರಮುಖ ರೈಲ್ವೆ ನಿಲ್ದಾಣಗಳಿಗೆ ಈ Circular Railway ಕನೆಕ್ಟ್ ಆಗುತ್ತೆ. ಬರೋಬ್ಬರಿ ಹತ್ತು ರೈಲ್ವೆ ಲಿಂಕ್ಗಳು ಈ ಹೊಸ Circular Railway ಹಾಗೂ ಬೆಂಗಳೂರು ನಗರವನ್ನು ಕನೆಕ್ಟ್ ಮಾಡ್ತವೆ. ಅಲ್ಲದೆ ಒಟ್ಟಾರೆ ಬೆಂಗಳೂರಿನ ರೈಲ್ವೆ ಸಂಪರ್ಕ ಡೆವಲಪ್ ಮಾಡೋಕೆ ನಲವತ್ಮೂರು ಸಾವಿರ ಕೋಟಿ ರೂಪಾಯಿ ಖರ್ಚಲ್ಲಿ ಹಲವು ಪ್ರಾಜೆಕ್ಟ್ಗಳನ್ನು ಜಾರಿಗೆ ತರಲಾಗುತ್ತೆ ಅಂತ V Somanna ಹೇಳಿದ್ದಾರೆ. ಇದರಲ್ಲಿ ರಾಜ್ಯಾದ್ಯಂತ ಹದಿನಾರು ಸಾವಿರಕ್ಕೂ ಅಧಿಕ ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ತೊಂಬತ್ಮೂರು ರೈಲ್ ಓವರ್ ಬ್ರಿಡ್ಜ್ ಹಾಗೂ ರೋಡ್ ಅಂಡರ್ ಬ್ರಿಡ್ಜ್ ಪ್ರಾಜೆಕ್ಟ್ಗಳಿಗೆ ರೈಲ್ವೆ ಇಲಾಖೆ ಈಗ ಆಲ್ರೆಡಿ ಅಪ್ರೂವಲ್ ಕೊಟ್ಟಿದೆ. ಈ ಪ್ರಾಜೆಕ್ಟ್ನ ಉಪಯೋಗ ಏನು ಸ್ನೇಹಿತರೆ? ಬೆಂಗಳೂರು ಜಾಗತಿಕ ಮಟ್ಟದಲ್ಲಿ ಅಭಿವೃದ್ಧಿಯಾಗ್ತಾ ಇದೆ. ಇಲ್ಲಿನ ಜನಸಂಖ್ಯೆ ಒಂದು ಪಾಯಿಂಟ್ ಮೂರು ಕೋಟಿ ದಾಟಿಬಿಟ್ಟಿದೆ. ಹಾಗಾಗಿ ಮುಂದಿನ ನಲವತ್ತು ಐವತ್ತು ವರ್ಷಗಳ ಇನ್ಫ್ರಾಸ್ಟ್ರಕ್ಚರ್ ಡಿಮಾಂಡನ್ನು ಮೈಂಡಲ್ಲಿಟ್ಕೊಂಡು ಈ ಮಹಾನಗರಕ್ಕೆ ಡೆಡಿಕೇಟೆಡ್ ರೈಲ್ವೆ ಸಿಸ್ಟಮ್ ಕೊಡೋ ಉದ್ದೇಶ ಇದೆ. ಆ ಮೂಲಕ ಜನರಿಗೆ ಸೇಫ್ ಹಾಗೂ ಕಂಫರ್ಟಬಲ್ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆಯನ್ನು ಕೊಡೋದು, ಮುಖ್ಯವಾಗಿ ಬೆಂಗಳೂರಿನ ದೊಡ್ಡ ಸಮಸ್ಯೆಯಾಗಿರೋ ಟ್ರಾಫಿಕನ್ನು ಕಮ್ಮಿ ಮಾಡೋಕೆ ಸಬರ್ಬನ್ ಹಾಗೂ Circular Railway ಲಿಂಕ್ಗಳು ದೊಡ್ಡ ರಿಲೀಫ್ ಕೊಡಬಹುದು ಅನ್ನೋ ಹೋಪ್ಸ್ ಇದೆ. ಜೊತೆಗೆ ಜನ ತಮ್ಮ ಖಾಸಗಿ ವಾಹನಗಳನ್ನು ಬಳಸೋದು ಕಮ್ಮಿ ಮಾಡಲಿ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಬಳಸಲಿ ಅಂತ. ಅಲ್ಲದೆ ರಾಜಧಾನಿ ಸುತ್ತಲ ಗ್ರಾಮೀಣ ಪ್ರದೇಶಗಳ ಜನರಿಗೆ ರಾಜಧಾನಿಗೆ ಬರೋಕೆ ಹೋಗೋಕೆ ಈಸಿ ಆಗುತ್ತೆ. ಅದರಲ್ಲೂ ರೆಗ್ಯುಲರ್ ಆಗಿ ಬೆಂಗಳೂರಿಗೆ ಕೆಲಸಕ್ಕೆ ಬರೋರಿಗೆ ಬಹಳ ಹೆಲ್ಪ್ ಆಗುತ್ತೆ. ಮೊದಲನೇದಾಗಿ ಕಡಿಮೆ ಖರ್ಚಲ್ಲಿ ಜನ ಪ್ರಯಾಣ ಮಾಡ್ಬೋದು. ಜೊತೆಗೆ ಗ್ರೀನ್ ಸಿಟಿ ಬೆಂಗಳೂರಿನ ವಾತಾವರಣ ಕಾಪಾಡೋಕ್ಕೂ ಎಕೋ ಫ್ರೆಂಡ್ಲಿ ಸೊಲ್ಯೂಷನ್ ಆಗುತ್ತೆ. ಅಲ್ಲದೆ ನಿರಂತರವಾಗಿ ಹೆಚ್ಚಾಗ್ತಿರೋ ಅಪಘಾತಗಳನ್ನು ಕೂಡ ಕಮ್ಮಿ ಮಾಡ್ಬೋದು.
ಬೆಂಗಳೂರಿನ ಎಲ್ಲ ಭಾಗಗಳನ್ನು ಈಸಿಯಾಗಿ ಈ ನೆಟ್ವರ್ಕ್ ವ್ಯಾಪ್ತಿಗೆ ತಂದು ಕನೆಕ್ಟಿವಿಟಿ ಇಂಪ್ರೂವ್ ಮಾಡ್ಬೋದು. ಸ್ನೇಹಿತರೆ, ಒಂದು ಪ್ರದೇಶದಲ್ಲಿ ಆರ್ಥಿಕ ಅಭಿವೃದ್ಧಿ ಜಾಸ್ತಿ ಆಗೋಕೆ ಅಲ್ಲಿ ಕನೆಕ್ಟಿವಿಟಿ ಚೆನ್ನಾಗಿರೋದು ತುಂಬ ಇಂಪಾರ್ಟೆಂಟ್. ಈ ರೈಲ್ವೆ ಪ್ರಾಜೆಕ್ಟ್ಗಳು ಬೆಂಗಳೂರಿನ ಸುತ್ತಮುತ್ತ ಸಾರಿಗೆ ಆಧಾರಿತ ಅಭಿವೃದ್ಧಿಗೆ ಬೂಸ್ಟ್ ಕೊಡ್ತವೆ. ಈ ಪ್ರದೇಶಗಳ ಭೂಮಿಯ ರೇಟ್ ಕೂಡ ಹೆಚ್ಚಾಗಿ ಸರ್ಕಾರಕ್ಕೆ ಹೆಚ್ಚಿನ ಆದಾಯ ಬರುತ್ತೆ. ಆ ಭಾಗದ ಎಕನಾಮಿಕ್ ಆಕ್ಟಿವಿಟಿ ಕೂಡ ಇಂಪ್ರೂವ್ ಆಗುತ್ತೆ, ಉದ್ಯೋಗ ಸೃಷ್ಟಿ ಕೂಡ ಜಾಸ್ತಿ ಆಗುತ್ತೆ. ಏರ್ಪೋರ್ಟ್ I T ಹಬ್ಗಳಿಗೆ ಸಂಪರ್ಕ. ಬೆಂಗಳೂರಿನ ಹೊರವಲಯದಲ್ಲಿ ದೇವನಹಳ್ಳಿಯಲ್ಲಿರೋ ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಸದ್ಯ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಅಷ್ಟೊಂದು ಚೆನ್ನಾಗಿಲ್ಲ. ಸದ್ಯಕ್ಕೆ ಮೆಟ್ರೋ ಎಕ್ಸ್ಟೆಂಡ್ ನಡೀತಾ ಇದೆ. ಆದರೆ ಸರ್ಕ್ಯುಲರ್ ಹಾಗೂ ಸಬರ್ಬನ್ ರೈಲ್ವೆಯಿಂದ ರಾಜಧಾನಿಯ ಎಲ್ಲ ಭಾಗಗಳಿಂದಲೂ ಏರ್ಪೋರ್ಟ್ಗೆ ಹೋಗೋಕೆ ಬಹಳ ಹೆಲ್ಪ್ ಆಗುತ್ತೆ. ಜೊತೆಗೆ ಬೆಂಗಳೂರಿನ ಸುತ್ತಮುತ್ತ ಎಲೆಕ್ಟ್ರಾನಿಕ್ ಸಿಟಿ, ವೈಟ್ ಫೀಲ್ಡ್, ಉತ್ತರಹಳ್ಳಿ ಮುಂತಾದ I T ಹಬ್ಗಳು ಹಾಗೂ ಕಮರ್ಷಿಯಲ್ ಸೆಂಟರ್ಗಳಿಗೆ ರ್ಯಾಪಿಡ್ ಕನೆಕ್ಟಿವಿಟಿ ಸಿಗುತ್ತೆ. ಟೈಮ್ ತುಂಬ ಉಳಿಯುತ್ತೆ. ಮಲ್ಟಿ ಮಾಡೆಲ್ ಕನೆಕ್ಟಿವಿಟಿ. ಈ ಪ್ರಾಜೆಕ್ಟ್ನಲ್ಲಿ ಮೆಟ್ರೋ, ರೈಲ್ವೆ, ಬಸ್ ಸರ್ವಿಸ್ ಸೇರಿ ಹಲವು ಸಾರಿಗೆ ವ್ಯವಸ್ಥೆಗಳು ಇಂಟಿಗ್ರೇಟ್ ಆಗ್ತವೆ. ಬಸ್ನಲ್ಲಿ ಬಂದವರು ಪಕ್ಕದಲ್ಲಿ ಟ್ರೈನಲ್ಲಿ ಹತ್ತೋ ರೀತಿ ಇಂಟರ್ಚೇಂಜ್ ಹಬ್ಗಳನ್ನು ನಿರ್ಮಿಸಲಾಗುತ್ತೆ. ಡೈಲಿ ಕಮ್ಯೂಟರ್ಸ್ಗೆ ಇದರಿಂದ ಸುಗಮ ಹಾಗೂ ತಡೆರಹಿತ ಸಾರಿಗೆ ಸಿಗುತ್ತೆ. ಎರಡು ಸಾವಿರದ ಇಪ್ಪತ್ತೇಳಕ್ಕೆ Circular Railway ಪ್ರಾಜೆಕ್ಟ್ ಕಂಪ್ಲೀಟ್ ಆಗೋ ಲೆಕ್ಕಾಚಾರವನ್ನು ಈ ಕ್ಷಣಕ್ಕೆ ಹೊಂದಿದ್ದಾರೆ. Thank you so much. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.